ಬಹಳನೇ ಬೇಸರ ಆಗಿದೆ. ಯಾಕೆಂದ್ರೆ ಹನುಮಂತನಿಗೆ ಕೇವಲ ಒಂದು ಸ್ಟಾರ್ ಸಿಕ್ಕಿದೆ. ನೋಡ್ತಾ ಇರ್ಬೋದು, ಸರ್ವಿಸ್ ಆಗಿರ್ಬೋದು, ಸ್ಟಾಫ್ ಆಗಿದ್ದಂತ ಹನುಮಂತ ಕರೆಕ್ಟ್ ಆಗಿ ಕೆಲಸವನ್ನ ನಿಭಾಯಿಸ್ತಿಲ್ಲ, ಮತ್ತೆ ಸ್ಪರ್ಧಿಗಳಿಗೆ ಇಂಪ್ರೆಸ್ ಮಾಡಿಲ್ಲ ಅನ್ನುವಂತ ಕಾರಣಕ್ಕೆ ಹನುಮಂತನಿಗೆ ಯಾರು ಕೂಡ ರೇಟಿಂಗ್ ಕೊಡೋದೇ ಇಲ್ಲ. ಕಂಪ್ಲೀಟ್ ಆಗಿ ಒಂದೇ ಒಂದು ಸ್ಟಾರ್ ಅನ್ನ ಕೊಟ್ಟಿದ್ದಾರೆ. ಬೇರೆಯವ್ರಿಗೆ ಚೆನ್ನಾಗಿ ಉಗ್ರ ಮಂಜುಗೆ ಜಾಸ್ತಿ ಸ್ಟಾರ್ಸ್ ಗಳು ಸಿಗುತ್ತೆ, ಹನುಮಂತನಿಗೆ ಸಿಗ್ಲಿಲ್ಲ. ಕಾರಣ ಆತ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡಿಲ್ಲ. ಟಾಸ್ಕ್ ನಲ್ಲಿ ತುಂಬಾ ಚೆನ್ನಾಗಿ ಭಾಗಿಯಾಗ್ಬೋದಾಗಿತ್ತು, ಆದ್ರೆ ಆಗ್ಲಿಲ್ಲ, ಮಾತನಾಡ್ಲಿಲ್ಲ. ಮತ್ತೆ ಕಳಪೆ ನೀರನ್ನ ಕೊಡ್ತಾನೆ, ನಂತರದಲ್ಲಿ ಕೆಟ್ಟ ಕೆಟ್ಟ ನೀರನ್ನು ತಂದ್ಕೊಟ್ಟ, ಆಮೇಲೆ ಕೆಲಸಗಳನ್ನ ಮಾಡ್ತಾ ಇರಲಿಲ್ಲ. ಸೊ ಈಗಿಂದು ಕಂಟೆಸ್ಟೆಂಟ್ಸ್ ಗಳು, ಸ್ಪರ್ಧಿಗಳು, ಮನೆಯವರೆಲ್ಲರೂ ಕೂಡ ಒಮ್ಮತದಿಂದ ಕಳಪೆಯನ್ನು ಸಹ ಕೊಟ್ಟಿದ್ದು, ಮತ್ತೆ ಸ್ಟಾರ್ಸ್ ಗಳನ್ನು ಕೂಡ ಕಡಿಮೆ ಕೊಡ್ತಾರೆ. ಒಂದೇ ಒಂದು ಕೊಟ್ಟಿದ್ದಾರೆ. ಸೊ ಎಷ್ಟು ಬೇಕಾದ್ರೂ ಕೊಡ್ಬೋದಾಗಿತ್ತು, ಬಟ್ ಒಂದೇ ಒಂದು ಸ್ಟಾರ್ ಕೊಟ್ಟಿದ್ದಾರೆ ಅಂದ್ರೆ ಹನುಮಂತನ ಆಟ ಈ ವಾರ ಚೆನ್ನಾಗಿರ್ಲಿಲ್ಲ, ಡಲ್ ಆಗಿತ್ತು ಎಂಬುದೇ ಪ್ರತಿಯೊಬ್ಬರ ಅಭಿಪ್ರಾಯ. ನಿಮ್ಗೆ ಅನಿಸ್ತು ಇದ್ರ ಬಗ್ಗೆ? ಹನುಮಂತ ಚೆನ್ನಾಗಿ ಆಡದ್ನ ಈ ವಾರ, ಚೆನ್ನಾಗಿ ಆಡಿಲ್ವಾ? ತಪ್ಪದೆ ನಿಮ್ಮ ಒಂದು ಅನಿಸಿಕೆನ ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬಿಡಿ. ಹನುಮಂತ ನಾಮಿನೇಟ್ಸ್ ಆಗಿದ್ದಾನೆ. 12ನೇ ವಾರ ಹನುಮಂತ ಬಚಾವಾಗ್ಬೇಕು ಅಂದ್ರೆ ಇನ್ನೇನ್ ಮಾಡ್ಬೇಕು? ಸೇವನ ಮಾಡ್ಬೇಕಾಗುತ್ತೆ, ವೋಟ್ಸ್ ಗಳನ್ನ ಹಾಕ್ಬೇಕಾಗುತ್ತೆ. ಒಟ್ಟಿನಲ್ಲಿ ಹನುಮಂತರಿಗೂ ಕೂಡ ಬೇಸರ ಇದೆ, ತನ್ನೊಂದು ಕಳಪೆಯನ್ನ ತಗೊಂಡು ಮತ್ತೆ ಸ್ಟಾರ್ಸ್ ಗಳನ್ನ ಮನೆಯ ಮಂದಿ ಕೂಡ ಕೊಡ್ಲಿಲ್ಲ. ಸೊ ಹೀಗಾಗಿ ಹನುಮಂತನಿಗೆ ಬೇಸರ ಖಂಡಿತವಾಗಿಯೂ ಕೂಡ ಇದ್ದೇ ಇರುತ್ತೆ.